ಚುನಾವಣೆ ಮುಗೀತು, ಮತ್ತೆ ಬೆಲೆ ಏರಿಕೆ ಶಾಕ್ ಹಾಗಾದ್ರೆ ಕಾದಿದೆಯಾ ಜನರಿಗೆ? ರಾಜ್ಯದಲ್ಲಿ ಶೀಘ್ರವೇ ಸಾರಿಗೆ ಬಸ್ ಪ್ರಯಾಣ ದರ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಸ್ ಪ್ರಯಾಣದ ದರ ಶೇಕಡ ಹತ್ತರಿಂದ ಹದಿನೈದರಷ್ಟು ಏರಿಕೆ ಆಗುವಂತ ಸಾಧ್ಯತೆ ಇದೆಯಂತೆ. ಯಾಕೋಸ್ಕರ ಈ ತೀರ್ಮಾನ ಆಗ್ಬೋದು ಸರ್ಕಾರದ ಕಡೆಯಿಂದ ಅಂದ್ರೆ, ಶಕ್ತಿ ಯೋಜನೆಯಿಂದ ನಿಗಮಗಳ ನಿರ್ವಹಣೆಗೆ ಸರ್ಕಸ್ ಪಡಲಾಗ್ತಾ ಇದೆ. ಈಗ ಮಹಿಳೆಯರಿಗೆ ಫ್ರೀ ಬಸ್ ಅಂತ ಬಿಟ್ಟಿದಾರಲ್ಲ ಆ ಯೋಜನೆಯಿಂದ, ಹೀಗಾಗಿ ಶೀಘ್ರವೇ ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆ ಸಾಧ್ಯತೆ ಇದೆಯಂತೆ. ಈಗ ಸಾರಿಗೆ ನಿಗಮಗಳು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸೋದಕ್ಕೆ ಮುಂದಾಗಿವೆ. ಡೀಸೆಲ್ ದರ, ಬಿಡಿ ಭಾಗಗಳ ದರ, ಸಿಬ್ಬಂದಿ ವೇತನ ಖರ್ಚು ಹೊಂದಾಣಿಕೆ ಮಾಡೋದೇ ಕಷ್ಟ ಆಗ್ತಿದೆಯಂತೆ. ಮತ್ತೊಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತರಿಂದಲೂ ಕೂಡ ಸಾರಿಗೆ ಬಸ್ ಪ್ರಯಾಣದ ದರ ಏರಿಕೆ ಆಗಿಲ್ಲ. ಸರ್ಕಾರ ಒಪ್ಪಿದ್ರೆ ಶೀಘ್ರವೇ ಬಸ್ಗಳ ಪ್ರಯಾಣ ದರ ಏರಿಕೆ ಆಗುತ್ತೆ.
ಸರ್, ಈಗ ಕೆ ಎಸ್ ಆರ್ ಟಿ ಸಿಲಿ ರೇಟ್ ಜಾಸ್ತಿ ಮಾಡಬೇಕಂತ ಎಲ್ಲ ಒಂದು ಕಡೆ ಬೋರ್ಡ್ ಅವ್ರು ಪ್ರಸ್ತಾವನೆ ಕೊಡ್ತಾರಂತೆ.
ಟಿಕೆಟ್ ರೇಟ್
ಇನ್ನೂ ಗೊತ್ತಿಲ್ಲ ನಮಗೆ.
ಅಂದ್ರೆ ಏನೋ ಕೊಟ್ಟರೆ ಮಾಡ್ತೀರಾ ಸರ್?
ಈಗ ಬೋರ್ಡ್ ಚೇರ್ಮನ್ ನಾನು ಅಲ್ವಲ್ಲ, ಬೋರ್ಡ್ ಚೇರ್ಮನ್ ಬೇರೆಯವರಿದ್ದಾರೆ, ಬರಲಿ ಪ್ರಪೋಸಲ್.
ಅಲ್ಲ ಸರ್, ಏನೋ ಕೊಟ್ಟರೆ ಶ್ರೀನಿವಾಸ ಅಂದ್ರೆ ಬಂದರೆ ಏನೋ ಮಾಡ್ತೀರಾ ಸರ್ ಸರ್ಕಾರಕ್ಕೆ?
ಇನ್ನು ಬಂದೇ ಇಲ್ಲ.
ಹಾಂ,
ಯೋಚನೆ ಮಾಡ್ತೀನಿ,
ಈಗ ಕೂಸೆ ಹುಟ್ಟಿಲ್ಲ ಅಲ್ಲ, ತೊಟ್ಲಲ್ಲಿ ತಗೋದು.
ತೊಟ್ಲಲ್ಲಿ ತಗೋ.
ಪ್ರಪೋಸಲ್ ಇನ್ನೂ ಏನಿಲ್ಲ, ಆ ಥರದ್ದಿಲ್ಲ.
ನಿಮ್ಮ ನಿಮ್ಮದೆಲ್ಲ ಐಡಿಯಾ ಏನಾಗಿದೆ ಸರ್?
ಹ್ಞೂ
ಏನೋ ಐಡಿಯಾ ಇದೆ ಸರ್ ಮಾಡಬೇಕು ಸ್ವಲ್ಪ ಒಂದು ಐದು ಪರ್ಸೆಂಟ್?
ಅವ್ರ ಬೋರ್ಡಿಂದ ಬಂದರೆ ನಾವು ಯೋಚನೆ ಮಾಡ್ಬೋದು.
ಹೌದು
ಈಗ ಬೋರ್ಡ್ ಅಧ್ಯಕ್ಷರು ಶ್ರೀನಿವಾಸ್ ಅವರಲ್ವಾ?
ಸರ್, ಇನ್ನೊಂದು ಸರ್
ಸರ್. ಈಗ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ. ಆಶಿಕ್ ಮುಲ್ಕಿ, ಒಂದ್ ಕಡೆ ಪ್ರಸ್ತಾವನೆ ಬಂದಿಲ್ಲ, ಬಂದ ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ರು ಕೂಡ ಫ್ಯಾಕ್ಟ್ ಅನ್ನ ನಾವು ಗಮನಿಸ್ತಾ ಹೋದ್ರೆ ಪ್ರಾಕ್ಟಿಕಲಿ ಶಕ್ತಿ ಯೋಜನೆಯಿಂದಾಗಿ ಒಂದಿಷ್ಟು ಲಾಸ್ ಆಗ್ತಾ ಇದೆ, ಅಲ್ಲಿ ಹಣವನ್ನ ಸರಿದೂಗಿಸೋದಕ್ಕೆ ಆಗ್ತಾ ಇಲ್ಲ, ಸಿಬ್ಬಂದಿ ವೇತನ ಸೇರಿದಂತೆ ಮೇಂಟೆನೆನ್ಸ್ ಆಗ್ತಿಲ್ಲ ಅಂತ ಹೇಳಿ. ಸೊ ಪ್ರಸ್ತಾವನೆ ಸಲ್ಲಿಕೆ ಆದ್ರೆ ಸರ್ಕಾರ ಇಮಿಡಿಯೇಟ್ ಆಗಿ ಅಪ್ರೂವ್ ಮಾಡುವಂತ ಚಾನ್ಸಸ್ ಇದೆ. ಯಾವ ದರ ಏರಿಕೆ ಆಗಬಹುದು ಅನ್ನೋ ಲೆಕ್ಕಾಚಾರ?
ಶರ್ಮಿತಾ, ಈ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ತಕ್ಷಣವೇ ನಾಲ್ಕು ಕೊಡೋದಕ್ಕೆ ಮುಂದಾಗಿತ್ತು.
ಶಕ್ತಿ
ಆದ್ರೆ ಸರ್ಕಾರ ಚುನಾವಣಾ ಪೂರ್ವವಾಗಿ ಘೋಷಣೆ ಮಾಡಿದ್ದಂತಹ ಶಕ್ತಿ ಯೋಜನೆಯನ್ನ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಈ
ದರ ಏರಿಕೆಯನ್ನು ಮಾಡೋದಕ್ಕೆ ಮುಂದಾಗಿರಲ್ಲ. ಆದ್ರೆ ಕಳೆದ ಒಂದು ವರ್ಷಗಳಲ್ಲಿ ನಿರಂತರವಾಗಿ ಏನು ಶಕ್ತಿ ಯೋಜನೆ ಜಾರಿಯಾಗಿದೆ, ಬಹಳ ಯಶಸ್ವಿಯಾಗಿದೆ. ಜನರ ಏನು ಜನರಿಗೂ ಕೂಡ ಇದರಿಂದ ಬಹಳ ಅನುಕೂಲ ಆಗ್ತಾ ಇದೆ. ಆದ್ರೆ ನಿಗಮಗಳಿಗೆ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ, ಆದ್ರೆ ಸರ್ಕಾರದ ಬೊಕ್ಕಸಕ್ಕೆ ಈ ಶಕ್ತಿ ಯೋಜನೆಯಿಂದ ಹೊಡೆತ ಬೀಳ್ತಿದೆ ಅನ್ನುವಂಥದ್ದು ಪಕ್ಕ. ಹೀಗಾಗಿ ನಿಗಮಗಳೇ ನಿಗಮಗಳ ಖರ್ಚು ವೆಚ್ಚವನ್ನ, ಅದಕ್ಕೆ ಬೇಕಾಗಿರುವಂತಹ ಎಕ್ಸ್ಪೆಂಡಿಚರ್ ಗಳನ್ನ ನಿಭಾಯಿಸುವಂತ ಮಟ್ಟಕ್ಕೆ ಹೋಗ್ಬೇಕು ಅನ್ನುವಂತ ಚರ್ಚೆ ಇದೀಗ ಸಾರಿಗೆ ಇಲಾಖೆಯಲ್ಲಿ ನಡೀತಾ ಇದೆ. ಸೊ ಹೀಗಾಗಿ ಈ ಒಂದು ಎಕ್ಸ್ಪೆಂಡಿಚರ್ ಗಳನ್ನ ಹೇಗೆ ನಿಗಮಗಳೇ ಭರಿಸ್ಕೊಳ್ಬಹುದು ಅನ್ನುವಂತ ಒಂದು ಚರ್ಚೆ ಮುನ್ನೆಲೆಗೆ ಬರ್ತಾ ಇರುವಂತ ಸಂದರ್ಭದಲ್ಲಿ ದರ ಏರಿಕೆ ಅಲ್ಲದೆ ಬೇರೆ ಯಾವುದೇ ರೀತಿಯಾಗಿರುವಂತಹ ಒಂದು ದಾರಿ ನಿಗಮ ನಿಗಮದ ಅಧಿಕಾರಿಗಳ, ಉನ್ನತ ಅಧಿಕಾರಿಗಳ ಮುಂದೆ ಇಲ್ಲ. ಹೀಗಾಗಿ ಈಗಾಗಲೇ ಸರ್ಕಾರ ಮತ್ತು ಸಾರಿಗೆ ಸಚಿವರ ಗಮನಕ್ಕೂ ಕೂಡ ಅಧಿಕಾರಿಗಳು ಇದನ್ನ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ನಮಗೇನು ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಅಧಿಕಾರಿಗಳಿಗಾಗಲೇ ಸರ್ಕಾರಕ್ಕೆ ಮತ್ತೆ ಸಾರಿಗೆ ಸಚಿವರಿಗೆ ಇದ್ರ ಬಗ್ಗೆ ಒಂದು ದರ ಏರಿಕೆ ಮಾಡಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಮುಂದಿನ ದಿನಗಳು ನಿಗಮ ನಡೆಸೋದು ಬಹಳ ಕಷ್ಟ ಆಗುತ್ತೆ ಅನ್ನುವಂತ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನಿಗಮದ ಅಧಿಕಾರಿಗಳು ಕೊಡ್ತಾ ಇರುವಂತ ಒಂದು ಕಾರಣಗಳು, ಸಬೂಬುಗಳನ್ನು ನಾವು ನೋಡ್ತಾ ಹೋದ್ರೆ ಈಗಾಗ್ಲೇ ಎರಡ್ ಸಾವಿರದ ಇಪ್ಪತ್ತರಿಂದ ನಯಾ ಪೈಸೆ ನಾವು ದರ ಟಿಕೆಟ್ ದರವನ್ನ ಏರಿಕೆ ಮಾಡಿಲ್ಲ. ಜೊತೆಗೆ ಕಳೆದ ಮೂರು ನಾಲ್ಕು ವರ್ಷಗಳಲ್ಲಿ ತೈಲ ಬೆಲೆ ಅಂದ್ರೆ ಡೀಸೆಲ್ ಬೆಲೆಯು ಕೂಡ ಏರಿಕೆ ಆಗಿದೆ. ಇಪ್ಪತ್ತರಲ್ಲಿ ಸುಮಾರು ಐವತ್ತೇಳು ರೂಪಾಯಿ ಐವತ್ತೆಂಟು ರೂಪಾಯಿ ಇದ್ದಂತಹ ಡೀಸೆಲ್ ಬೆಲೆ ಸದ್ಯ ಎಂಬತ್ತೇಳು ಎಂಬತ್ತೆಂಟು ರೂಪಾಯಿ ಇರುವಂತದ್ದು. ಸೊ ಹೀಗಾಗಿ ಎಷ್ಟು ಡ್ರಾಸ್ಟಿಕ್ ಚೇಂಜ್ ಆಗಿದೆ, ಇಪ್ಪತ್ತೇಳು ಮೂವತ್ತು ರೂಪಾಯಿ ಎಷ್ಟುವರೆಗೂ ಕೂಡ ಡೀಸೆಲ್ ಬೆಲೆ ಏರಿಕೆ ಆಗಿದೆ. ಮತ್ತೆ ಬಸ್ನ ಬಿಡಿ ಭಾಗಗಳು ಈಗಾಗಲೇ ಆ ಬಸ್ಸನ್ನ ಸೇವೆ ಕೊಡಬೇಕು, ಸಂಬಳ ಕೊಡಬೇಕು ಅಥವಾ ಜನರಿಗೆ ಅನುಕೂಲ ಆಗ್ಬೇಕು ಅನ್ನುವಂಥದ್ದೆಲ್ಲವೂ ಕೂಡ ಒಂದ್ ಕಡೆ ಆದ್ರೆ ಈ ಬಸ್ಗಳನ್ನ, ಸಾರಿಗೆ ಬಸ್ಗಳನ್ನ ಮೈಂಟೈನ್ ಮಾಡುವಂಥದ್ದೇ ದೊಡ್ಡ ಕೆಲಸ ಶರ್ಮಿತ. ಅಂದ್ರೆ ಆ ರಾಜ್ಯಾದ್ಯಂತ ಇದಕ್ಕೆ ಡಿಪೋಗಳನ್ನ ಮಾಡಬೇಕು, ಗ್ಯಾರೇಜ್ಗಳನ್ನ ಇಟ್ಕೋಬೇಕು, ಸ್ವಂತ ತೈಲ ಅಂದ್ರೆ ಈ ಪೆಟ್ರೋಲ್ ಪಂಪ್ ಗಳನ್ನ ಇಟ್ಕೋಬೇಕು. ಸೊ ಇದೆಲ್ಲವನ್ನು ಕೂಡ ನಿರ್ವಹಣೆ ಮಾಡೋದು ಈ ಬಸ್ಗಳನ್ನು ಓಡಿಸೋದಕ್ಕಿಂತ ಜಾಸ್ತಿ ದೊಡ್ಡ ತಲೆನೋವು. ಅದಕ್ಕೆ ಅತಿ ಹೆಚ್ಚಿನ ಸಾವಿರಾರು ಕೋಟಿ ರೂಪಾಯಿಯನ್ನ ಪ್ರತಿ ವರ್ಷ ಸಾರಿಗೆ ಇಲಾಖೆ ಖರ್ಚು ಮಾಡ್ತಾ ಇರುವಂತದ್ದು. ಸೊ ಇದೆಲ್ಲವನ್ನು ಕೂಡ ಕೇವಲ ಶಕ್ತಿ ಯೋಜನೆಯಿಂದ ಬರ್ತಾ ಇರುವಂತದ್ದು ಅಥವಾ ಸದ್ಯಕ್ಕೆ ಆ ಈ ಪುರುಷ ಪ್ರಯಾಣಿಕರು ಏನ್ ಕೊಡ್ತಾ ಇದ್ದಾರೆ ಆ ಒಂದು ಆ ಟಿಕೆಟ್ ದರದಿಂದ ಮಾತ್ರ ನಿಭಾಯಿಸೋದಕ್ಕೆ ಸಾಧ್ಯ ಆಗುದಿಲ್ಲ. ಸೊ ಹೀಗಾಗಿ ಆ ಈ ಕ್ಷಣ ಈ ಈ ಈ ಈ ಮಟ್ಟದಲ್ಲಿ ನಾವು ಒಂದು ದರ ಏರಿಕೆಯನ್ನ ಮಾಡಿದ್ರೆ ಸುಮಾರು ಹತ್ತರಿಂದ ಹದಿನೈದು ಪರ್ಸೆಂಟ್ ವರೆಗೂ ಕೂಡ ದರ ಏರಿಕೆಯನ್ನ ಮಾಡಿದ್ರೆ ನಮಗೆ ಸಾಲ ಪಾವತಿ ಮಾಡೋದಕ್ಕೆ, ನಿಗಮದ ಹೆಸರಲ್ಲಿ ಏನ್ ಸಾಲ ಪಾವತಿ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಮತ್ತೆ ಕೆಲವು ಕಡೆ ಸಾರಿಗೆ ನಿಗಮಗಳು ತಮ್ಮ ಅಧೀನಕ್ಕೆ ಒಳಪಡುವಂತ ಕಟ್ಟಡಗಳನ್ನ ಮತ್ತೆ ತಮಗೆ ಸೇರಿರುವಂತ ಆಸ್ತಿಗಳನ್ನ ಕೆಲವು ಬ್ಯಾಂಕ್ಗಳಿಗೆ ಅಡ ಇಟ್ಟು ನೂರಾರು ಕೋಟಿ ರೂಪಾಯಿಯನ್ನ ಸಾಲ ಕೂಡ ಮಾಡಿದೆ. ಅವೆಲ್ಲವನ್ನು ಕೂಡ ಆ ತಿಂಗಳು ತಿಂಗಳು ಇ ಎಂ ಐ ರೂಪದಲ್ಲಿ, ಕಂತಿನ ರೂಪದಲ್ಲಿ ಕಟ್ತಾ ಹೋಗ್ಬೇಕು ಅಂತಂದ್ರೆ ಈ ಕ್ಷಣಕ್ಕೆ ದರ ಏರಿಕೆ ಅಲ್ಲದೆ ಬೇರೆ ಯಾವುದೇ ದಾರಿ ಇಲ್ಲ. ಆದ್ರೆ ಇದು ಸರ್ಕಾರಕ್ಕೆ ಬಿಟ್ಟಿರುವಂತ ವಿಚಾರ ಅಂತ ಅಧಿಕಾರಿಗಳು ನಮ್ಗೆ ಆಫ್ the record ಕೊಟ್ಟಿರುವಂತ ಮಾಹಿತಿ. ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರಕ್ಕೆ ಇದೊಂದು ಪ್ರಸ್ತಾವನೆ ಹೋಗುತ್ತೆ. ಆದ್ರೆ ಅಂತಿಮವಾಗಿ ಈ ಶಕ್ತಿ ಯೋಜನೆ ಕೂಡ ಜಾರಿಯಲ್ಲಿರೋದ್ರಿಂದ ಅದಕ್ಕೆ ಇದು ರಾಜಕೀಯವಾಗಿ ಕೂಡ ಸಾಧಕ ಬಾಧಕಗಳು ಆಗುವಂತ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಾಗಿರುವಂತಹ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ ಶರ್ಮಿತಾ.
ಫೈನ್, thank you. ಕಾದ್ ನೋಡೋಣ. Thank you so much Ashiq Mulki ತಮ್ಮ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.